ಸಿದ್ದರಾಮಯ್ಯನಂಥ ಮಕ್ಕಳಿರಬೇಕು ನಮ್ಗೆ, ಆಯಿತಾ? ಸಿದ್ದರಾಮಯ್ಯನಂಥ ಮಗನಿರಬೇಕು. ಇವತ್ತಿಗೂ ಸ್ವಾರ್ಥಿ ಆಗಲಿಲ್ಲ ಅವರು, ಸ್ವಾಭಿಮಾನಿಯಾಗಿ ಬದುಕ್ತವ್ರು. ಮಿಸ್ಟರ್ ನಮ್ಮ ಸಿದ್ದರಾಮಯ್ಯನವರು ಪಂಚೆಲೆ ದೇಶ ಆಳಿದ್ರು. ಸೂಟ್ ಹಾಕ್ಕೊಳ್ಳಿಲ್ಲ, ಬೂಟ್ ಹಾಕ್ಕೊಳ್ಳಿಲ್ಲ, ಒಳ್ಳೆ ಹೋಟ್ಲಿಗೆ ಹೋಗ್ಲಿಲ್ಲ, ಮೊಬೈಲ್ ಹಿಡ್ಕೊಳ್ಳಿಲ್ಲ ಕೈಗ, ಅಶ್ಲೀಲ ಚಿತ್ರ ನೋಡಲಿಲ್ಲ, ಕೆಟ್ಟ ವಿಚಾರಕ್ಕೆ ಹೋಗಲಿಲ್ಲ, ಎಣ್ಣೆ ಹೊಡಿಲಿಲ್ಲ. ನಮ್ಮ ಸಿದ್ದರಾಮಯ್ಯ ಗುರು ಇವತ್ತಿಗೂ ಕಪ್ಪು ಚುಕ್ಕಿ ಇಲ್ಲದಂಥ ಹಾಲಿನಂಥ ಮನಸ, ಹಾಲುಂಡ ಮನಸ, ಅನ್ನ ರಾಮಯ್ಯ, ಹಾಲಿನ ರಾಮಯ್ಯ ಅಂತ ನಾನು ಇವಾಗ ಕರಿಬೋದು. ಪ್ರಧಾನಿ ಮೋದಿಯವರೇ, ಸ್ವಾಮಿ ಪುಣ್ಯಾತ್ಮ, ನೀವು ಕೊಟ್ಟಂಥ ಖಾಲಿ ಅಕೌಂಟ್ಗೆ ನಮ್ಮ ಸಿದ್ದರಾಮಯ್ಯ ತುಂಬಿಸಿದೇನ್ರಿ 15 ಲಕ್ಷ. ಮೈ ಮೋದಿ ಬೋಲ್ ರಹೆ, ಏಕ್ ಏಕ್ ಘರ್ ಮೇ 50-50 ಲಾಖ್ ದೇಖ್ ರಹೆ, ದೇಶ್ ಮೇ ಬಡತ ನಿರ್ಮೂಲ ಹೇ. ಎಲ್ಲೇ ಪ್ರಧಾನಿ ಮಂತ್ರಿ ಅವರೇ? ಸ್ವಾಮಿ, ಪ್ರಧಾನ ಮೋದಿಯವರು 15 ಲಕ್ಷ ಹಾಕ್ತೀನಿ ಅಂತ ತಗೊಬಂದ್ರಪ್ಪ, ಜೀರೋ ಅಕೌಂಟ್ ಮಾಡಿಸಿದ್ರು. ಅವನು ಅಕೌಂಟ್ ತೆರೆದ, ನಮ್ಮ ಸಿದ್ದರಾಮಯ್ಯ ಹಾಕ್ದ. ರಾತ್ರಿ ಹೊತ್ತು ಸಹ ಇವತ್ತು ಆರಾಮ್ಸೆ ಫ್ಯಾನ್ ಹಾಕೋ ಓಡ್ತವ್ರ, ಫ್ರೀ ಕರೆಂಟ್ ಬರ್ತಾಯಿದೆ. ಒಂದು ದಿನನೂ ಹೋಗಿಲ್ಲ ಕರೆಂಟ್, ಸಿಟಿಲೂ ಹೋಗಿಲ್ಲ, ಹಳ್ಳಿಲೂ ಹೋಗಿಲ್ಲ. ನಮ್ಮ ಸಿದ್ದರಾಮಯ್ಯಂತವೇ ದುಡ್ಡು ಇಸ್ಕೊತವ್ರೆ, ಎಲ್ಲ ಬರ್ತದೆ. ಐದು ಐದು ಗ್ಯಾರಂಟಿ ನಾವು ಪದೇ ಪದೇ ಹೇಳೋಕ್ಕಲ್ಲ, 5 ಗ್ಯಾರಂಟಿ ಇಸ್ಕೊಂಡು ಎಲ್ಲಿಗೆ ಹಾಕ್ತೀರಮ್ಮ ಮೇಡಮ್ ಅಂತಂದ್ರೆ ನಾವು BJPಗೆ ಹಾಕ್ತೀನಿ ಅಂತಾರೆ. ನಿಜವಾಗ್ಲೂ BJPಗೆ ಹಾಕೋ ಮಹಿಳೆಯರಿಗೆ ಹೇಳ್ತೀನಿ, ಸಿದ್ದರಾಮಯ್ಯನ ಹತ್ರ ಕೊಡುಗೆಗಳು ಇಸ್ಕೊಂಡು ಈ ಥರ ಯಾವತ್ತು ಮೋಸ ಮಾಡಬಾರ್ದು ಪಾಪ. ಈಗ ಅವ್ರ ತಾತನ ಮನೆಯಿಂದ ಕೊಟ್ಟಿರೋದಾಗಿರಲಿ, ಅವ್ರ ಅಪ್ಪನ ಮನೆಯಿಂದ ಕೊಟ್ಟಿರೋದಾಗಿರಲಿ, ನಿಮ್ಗೆ ಕರೆಂಟ್ ಉಚಿತ ಬತ್ತಿದ್ದದಿಲ್ವೋ? ರೈತರಿಗೆ 3 ಅವರ್ ನಿಮ್ಗೆ ಆರಾಮಾಗಿದ್ದಾರೆ ಇಲ್ವೋ? ರೈತರು ನಗ್ತಿದ್ದಾರೆ ಇಲ್ವೋ? ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಂಥ ಬರಗಾಲದಲ್ಲಿ ಒಂದು ದಿನ ಆದರೂ ಕರೆಂಟ್ ಹೋಗಿಲ್ಲ. ಯಾಕೆ ಮೊದಲು ನಾವು ಕಂಡಂಗೆ ಯಾವ ಸರ್ಕಾರ ಇತ್ತೋ ಅದು ನಿಮಗೆ ಗೊತ್ತಿರಬೇಕು, ನಾನು ಸರ್ಕಾರದ ಬಗ್ಗೆ ಹೇಳ್ತಿಲ್ಲ. ನಮ್ಮ ರೈತರು ಇವತ್ತು 3-3 ಅವರು ಒಂದು ದಿನನೂ ಕಟ್ಟಾಗಿಲ್ಲ ರೈತರು ಜಮೀನಲ್ಲಿ. ಇಂಥ ಬೇಸಿಗೆಯಲ್ಲಿ 3-3 ಗಂಟೆ ಟೈಮು ಕರೆಂಟ್ ಓಡಿದೆ. ನಮ್ಮ ರೈತರು ಇನ್ನೂ ಒಬ್ಬರೇ ಒಬ್ಬರೇ ಆದರೂ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಒಂದು ಕೆಟ್ಟ ಹೆಸ್ರು ಬಂದು ಟಿವಿಲಿ ಹೇಳಿಲ್ಲ ಇಂಥ ಸರ್ಕಾರ ಬಂದು ನಮ್ಗೆ ಕರೆಂಟ್ ಇಲ್ಲ ಅಂತ. ನಿಜವಾಗ್ಲೂ ಹೇಳ್ತಿದ್ದೀನಿ, ಓದಿರೋರು ತಿಳ್ಕೊಳ್ಳಿ. ಇವತ್ತು ನಮ್ಮ ಸರ್ಕಾರ ಬಂದು ಯಾವ ರೈತರನ್ನು ಕೂಡ ಕರೆಂಟ್ ಇಲ್ಲ, ನಾನು ಭೂಮಿಲಿ ನೀರು ಬರ್ತಾ ಇಲ್ಲ ಅಂತ ಹೇಳಕ್ಕೆ ಬೇಸಿಗೆಲಿ ಇನ್ನೂ ಸತಿ ಹೇಳ್ತೀನಿ, ಇಷ್ಟು ಉರಿ ಉರಿ ಬಿಸಿಲಲ್ಲಿ 4-4 ಅವ್ರು ಕರೆಂಟೇ ತೆಗೆದು ಬಿಡಬೇಕು. ಏನು ಏನು ಇವ್ರ ತಾತನ ಮನೆಯಿಂದ ಕೊಟ್ಟನ ಫ್ರೀ ಕರೆಂಟ್ ಅಂತೀರಲ್ಲ, ಈಗ ಅವ್ರ ತಾತನ ಮನೆಯಿಂದ ಕೊಟ್ಟಿರೋದಾಗಿರಲಿ, ಅವ್ರ ಅಪ್ಪನ ಮನೆಯಿಂದ ಕೊಟ್ಟಿರೋದಾಗಿರಲಿ, ನಿಮ್ಗೆ ಕರೆಂಟ್ ಉಚಿತ ಬತ್ತಿದ್ದದಿಲ್ವೋ? ರೈತರಿಗೆ 3 ಅವರ್ ನಿಮ್ಗೆ ಆರಾಮಾಗಿದ್ದಾರೆ ಇಲ್ವೋ? ರೈತರು ನಗ್ತಿದ್ದಾರೆ ಇಲ್ವೋ? ಕೆಲವು ಮಹಿಳೆಯರು ಇದ್ದಾರೆ ಸರ್, ನಾನು ಕಂಡಂಗೆ ನಮ್ಮ ಸಿದ್ದರಾಮಯ್ಯಂತವೇ ದುಡ್ಡು ಇಸ್ಕೊತವ್ರೆ, ಎಲ್ಲ ಬರ್ತದೆ. ಐದು ಐದು ಗ್ಯಾರಂಟಿ ನಾವು ಪದೇ ಪದೇ ಹೇಳೋಕ್ಕಲ್ಲ, 5 ಗ್ಯಾರಂಟಿ ಇಸ್ಕೊಂಡು ಎಲ್ಲಿಗೆ ಹಾಕ್ತೀರಮ್ಮ ಮೇಡಮ್ ಅಂತಂದ್ರೆ ನಾವು BJPಗೆ ಹಾಕ್ತೀನಿ ಅಂತಾರೆ. ನಿಜವಾಗ್ಲೂ BJPಗೆ ಹಾಕೋ ಮಹಿಳೆಯರಿಗೆ ಹೇಳ್ತೀನಿ, ಸಿದ್ದರಾಮಯ್ಯನ ಹತ್ರ ಕೊಡುಗೆಗಳು ಇಸ್ಕೊಂಡು ಈ ಥರ ಯಾವತ್ತು ಮೋಸ ಮಾಡಬಾರ್ದು ಪಾಪ. ಯಾಕಂತಂದರೆ ಇವತ್ತು ನೀವು ದುಡ್ಡು ಕೊಟ್ಟಿದ್ದೀವಿ ಯಾಕು ಅಂತ ಹೇಳ್ತಿಲ್ಲ, ಅವ್ರೇನಂತಿದ್ದಾರೆ, ನಮ್ಮ ಸರ್ಕಾರದಲ್ಲಿ ನಿಮ್ಗೇನು ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ನಿಮಗೆ ನಾವು ನೋಡ್ಕೊತಾ ಇದ್ದೀವಿ, 5 ಗ್ಯಾರಂಟಿ ಕೊಟ್ಟು ನಗಿಸ್ತಾ ಇದ್ದೀವಿ, ಮುಖದಲ್ಲಿ ಮಂದಾಸ ಇದೆ ಅಂತ ಕೇಳ್ತಾ ಇದ್ದೀವಿ. ಅವರು ಮಾತಾಡ್ದೆ ಇರ್ಬೋದಾಯ್ತು, ನಮ್ಮೆದುರಿಗೆ BJPಗೆ ಹಾಕ್ತೀನಿ ಅಂತಾರಲ್ಲ ಸರ್.
ಇಂಥ ಜನಗಳು ನಮ್ಮ ಹಳ್ಳೀಲಿ ನಾವೇನು ಮಾಡೋಣ? ಕೆಲವು BJPಗೆ ಹಾಕಂತವ್ರು, ಇನ್ನು ಕೆಲವರು ಪಾಪ ಕಷ್ಟದಲ್ಲೇ ಬಂದಿದ್ದು 2,000 ರೂಪಾಯಿ ಒಬ್ರಂತವ್ರೆ, ಏನು 2,000 ರೂಪಾಯಿ ಕೊಟ್ಬಿಟ್ಟು ಇನ್ನೇನು ಸಾಲ ಎಲ್ಲ ತೀರ್ಸ್ಬಿಟ್ನ? ಬೇಡ, ಅವ್ರ ತಾಯಿಗೆ 2,000 ರೂಪಾಯಿ ಕೊಟ್ಟೋಗ್ಲಿ ಮಂಗ, ಒಂದು ಪ್ಯಾಕೆಟ್ ಹಾಲು ತಗೊಂಡೋಗೋಗಿ ಕೊಡಲಿ, ಇಲ್ಲ 1 ಕೆಜಿ ಅಕ್ಕಿ ಕೊಡಲಿ. ಎಷ್ಟೋ ಮೊನ್ನೆ ಸರ್ ನಾನು ಟಿವಿಲಿ ನೋಡಿದೆ, ಮಂಗ ಹೊಡೆದು ಸಾಯಿಸ್ಬಿಟ್ಟು ಆಸ್ತಿಗೋಸ್ಕರ ಹೊಡೆದು ಬಾಕ್ಸಿಂಗ್ ಥರ ಹೊಡೆದು ಸಾಯಿಸ್ಬಿಟ್ಟ. ಹಾಂ, ಅದ್ಯಾಕೆ? ಅಪ್ಪನ ನೋಡ್ಕೊಬೋದೈತಿಲ್ವೋ? ಓಲಿ ನಮ್ಮ ಸಿದ್ದರಾಮಯ್ಯ ಕೊಟ್ಟಿದ್ದ 5 ಗ್ಯಾರಂಟಿ ಆಧಾರ ಇಸ್ಕೊತೀನಿ ನಾವು, ನೀನು ಯಾಕೆ ಬೋರ್ಡ್ ಸಾಯಿಸ್ದೆ? ಹಾಂ, ಅದ್ರ ಬಗ್ಗೆ ಧ್ವನಿ ಎತ್ತಿರಿ. ಒಬ್ಬ ರಾಜಕಾರಣಿ, ಒಬ್ಬ CM ಬಂದ ಅಂತ ಸಿದ್ದರಾಮಯ್ಯನ ಪರ ಮಾತಾಡೋದಲ್ಲ. ಸಿದ್ದರಾಮಯ್ಯ ಏನೇನು ಕೊಟ್ಟ ಉಚಿತ ಭಾಗ್ಯಗಳನ್ನ, ಏನೇನು ನಮ್ಮ ರೈತರಿಗೆ ಮಾಡಿದ್ದಾನೆ ಒಳ್ಳೆಯದು, ಹೆಣ್ಮಕ್ಳಿಗೆ ಏನೇನು ಒಂದು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡಬೇಕು. ನಮ್ಮ ಯಾವತ್ತು ಅಂಧ ಭಕ್ತರೇ, ನಾನೇನಿಲ್ಲಿ ನಿಮ್ಗೆ ಮೋಸ ಮಾಡಿ ಹೇಳ್ತಿಲ್ಲ, ನಿಜವಾದಂಥ ಮಾತು ಹೇಳ್ತಿರೋದು. ರೈತರು ಇವತ್ತು ನಮ್ಮ ರೈತರು ಎಷ್ಟು ಚೆನ್ನಾಗಿ ನಗ್ನಗ್ತಾ ಇದ್ದಾರೆ ಅಂದರೆ ಸಹ, ರೈತರು ಹೋಗಿ ನೋಡಿ ಎಷ್ಟು ಹಚ್ಚ ಹಸ್ರಾಗಿದೆ. ಒಂದೇ ಒಂದು ಗಂಟೆ ಟೈಮು ಕರೆಂಟ್ ತೆಗ್ದಿಲ್ಲ ನನ್ನ ಕಣ್ ಪ್ರಕಾರ. ನಾನು ರೈತರ ಮಗಳು, ನಾವು ಒಳ್ಳೆಯವರೇ.
ಮನೆಗಳಲ್ಲೂ ಕರೆಂಟ್ ತೆಗಿತಲ್ವ, ರಾತ್ರಿ ಹೊತ್ತು ಆರಾಮಾಗಿ ಫ್ಯಾನ್ ಹಾಕೊಂಡು ಮಲಿಕಂತಾರಲ್ಲ.
ರಾತ್ರಿ ಹೊತ್ತು ಸಹ ಇವತ್ತು ಆರಾಮ್ಸಿ ಫ್ಯಾನ್ ಹಾಕೋ ಹೊಡ್ತವ್ರ, ಫ್ರೀ ಕರೆಂಟ್ ಬರ್ತಾಯಿದೆ. ಒಂದು ದಿನವೂ ಹೋಗಿಲ್ಲ ಕರೆಂಟ್, ಸಿಟಿಲೂ ಹೋಗಿಲ್ಲ, ಹಳ್ಳಿಲೂ ಹೋಗಿಲ್ಲ. ಯೋಚನೆ ಮಾಡಲ್ಲ ಸರ್, ಮಾಡ್ತಾರೆ ಕೆಲವರು. ಹೋಗಿ ಹೋಗಿ ಪಿನ್ನಿಕ್ಕೋದು, ನೀವು ಹಂಗೇಳಿ ಹೇಳಿ ಹೇಳಿ ಹೇಳ್ಸೋದು. ಒಬ್ಬರು ಮೊನ್ನೆ ಕ್ಯಾನ್ವಾಸ್ಗೆ ಹೋಗಿದ್ದಾರೆ ನೋಡಿ, BJS Congress ಸರ್ಕಾರ 1-1 ಲಕ್ಷ ಕೊಟ್ಟಾರಂತೆ ಅಂತ ಕೆಣಕ್ತಾವನ. ಅಲ್ಲ ರೀ, ನೀನು ಕೆಣಕ್ತಿದ್ದಿಲ್ಲ 1 ಲಕ್ಷ ಕೊಟ್ಟಿದೆ ಅಂತ. ಹೌದು ರೀ, 5 ಕೋಟಿ ಬಾಕಿ ಸರದಾರ ಕೊಂಡಿಲ್ವೇನ್ರಿ, ಮಾತುಳಿಸ್ಕೊಂಡಿಲ್ಲ. ಹಂಗೆ ಅವರು ನೆಕ್ಸ್ಟು ಇದು ನಮ್ಮ MP ಎಲೆಕ್ಷನ್ಲಿ ನಮ್ಮದೇ ಆದಂಥ ಪಕ್ಷ ಬಂದ್ರೆ ಇನ್ನು ಏನೇನು ಕೊಟ್ಟಿದ್ದಾವೋ ಸುಮ್ಮನೆ ಪ್ರಿಂಟ್ ಮಾಡಿದಾರೇನ್ರಿ? ಸುಮ್ಮನೆ ಪ್ರಿಂಟ್ ಮಾಡಿದ್ದಾರೆ. ಅವ್ರು ಹುಚ್ಚಿಡ್ಕೊಂಡಿದ್ದ ಕೋಟ್ಯಾಂತರ ರೂಪಾಯಿ ಕೊಟ್ಟು ಪ್ರಿಂಟ್ ಮಾಡಿಬಿಟ್ಟು ನಿಮಗೆಲ್ಲ ಕೊಡೋಕೆ, ಮನ್ಮನ್ಗೋಗಿ ಹಂಚಕ, ನಾವು ನಿಮ್ಮ ಜೊತೆಲಿ ಇದ್ದೀವಿ ಅಂತ ಕೊಟ್ಟಿದ್ದೀವಿ. BJP ಭಕ್ತರು ನೀವೇನು ಕೊಟ್ಟಿದ್ದೀರಿ ಅಂತ ಹೇಳ್ಬಿಡಿ ಒಂಚೂರಾರು. ಸ್ವಾಮಿ, ಪ್ರಧಾನ ಮೋದಿಯವರು 15 ಲಕ್ಷ ಹಾಕ್ತೀನಿ ಅಂತ ತಗೊಬಂದ್ರಪ್ಪ, ಜೀರೋ ಅಕೌಂಟ್ ಮಾಡಿಸಿದ್ರು. ಅವನು ಅಕೌಂಟ್ ತೆರೆದ, ನಮ್ಮ ಸಿದ್ದರಾಮಯ್ಯ ಹಾಕ್ದ. <laughs> ಅವರು ಖಾಲಿ ಮನೆ ತೆಗೆದ್ರು ಪಾಪ. ಆ ಖಾಲಿ ಮನ್ಗೆ ನಾವು ದುಡ್ಡುಗಳು ಹಾಕಿದ್ವಿ, 15-15 ಲಕ್ಷ ನೀನು ಕೊಡ್ದಿರಿಲ್ಲಪ್ಪ, ನಾವು ಅನ್ನನೂ ಹಾಕ್ತೀವಿ, ಕರೆಂಟು ಕೊಡ್ತೀವಿ, ವಿದ್ಯಾಭ್ಯಾಸ ದುಡ್ಡು ಕೊಡ್ತೀವಿ, ಶಕ್ತಿ ಯೋಜನೆ ನೀನು ಎಲ್ಲಾರ ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಬೋವ ಅಂತ ಹೇಳಿದ್ದೀವಿ. ಇದು ನಮ್ಮ ಸರಿ ಅವರ ಸರಿ. 15 ಲಕ್ಷ ಮೈ ಮೋದಿ ಬೋಲ್ ರಹೆ, ಏಕ್ ಏಕ್ ಘರ್ ಮೇ 50-50 ಲಾಖ್ ದೇಖ್ ರಹೆ, ದೇಶ್ ಮೇ ಬಡತ ನಿರ್ಮೂಲ ಹೇ. ಎಲ್ಲೇ ಪ್ರಧಾನಿ ಮಂತ್ರಿ ಅವರೇ, ಪ್ರಧಾನಿ ಮೋದಿ ಅವರೇ, ಸ್ವಾಮಿ ಪುಣ್ಯಾತ್ಮ, ನೀವು ಕೊಟ್ಟಂಥ ಖಾಲಿ ಅಕೌಂಟ್ಗೆ ನಮ್ಮ ಸಿದ್ದರಾಮಯ್ಯ ತುಂಬಿಸಿದೇನ್ರಿ. 2-2 ಸಾವಿರ ಆಗಲಿ, 175 ಆಗಲಿ, 3-3 ಸಾವಿರ ರೂಪಾಯಿ ಆಗಲಿ, ಒಟ್ಟು 9,000 ರೂಪಾಯಿ ಆಯಿತು. ನೀ ಕೊಡ್ನೇ ಇಲ್ಲ 15 ಲಕ್ಷ. ನಾವು ಹಾಕಿದ್ದೀವಿ, ನಾವು ತಪ್ಪು ಮಾಡಿದ್ದೀವ ಸ್ವಾಮಿ. ಸ್ವಾಮಿ BJP ಪಕ್ಷದವರಾಗಿರ್ಬೋದು, JDS, ನಿಮ್ಮಿಬ್ಬರು ಅಲ್ಲ ರೀ, ಇವರಿಬ್ಬರು ಯಾಕ್ರಿ ಜೋಡಿಸ್ಕೊಂಡ್ರು? ಕುಮಾರಸ್ವಾಮಿನೇ CM ಪ್ರಧಾನಿ ಆಗ್ಬೋದಾಯ್ತಲ್ಲ, ಅದ್ಯಾತಕ್ಕೆ ಹೋದ? ಇನ್ನು ನೋಡಿ JDS ಒಂದು ಕ್ಷಣನೂ ಬರಲ್ಲ. ಇನ್ನು ಇದು ಬೇರೆ ಆಯಿತಾ, ಉಚ್ಚಾಟನೆ ಮಾಡಿ ಕಳಿಸ್ತು, ಇದು ಬೇಕಾಗಿತ್ತಾ? ಕುಮಾರಸ್ವಾಮಿ ಅವರು ಪಾಪ ಆರಾಮಾಗಿ ರೆಸ್ಟ್ ತಗೊಳ್ಳಿ, ಯಾತಕ್ಕೆ ಬೇಕು ರಾಜಕಾರಣಿ ಬೇಡ.
ಸಿದ್ದರಾಮಯ್ಯರು ಅಷ್ಟೇ ಒಳ್ಳೆ ನೋಡ್ರಿ. ಇನ್ನೊಂದು ಹೇಳಲೆ ಸಿದ್ದರಾಮಯ್ಯನ ಪರವಾಗಿ ನೋಡ್ರಿ ಮಿಸ್ಟರ್ ನಮ್ಮ ಸಿದ್ದರಾಮಯ್ಯನವರು ಪಂಚೆಲೆ ದೇಶ ಆಳಿದ್ರು. ಸೂಟ್ ಹಾಕೊಳ್ಳಿಲ್ಲ, ಬೂಟ್ ಹಾಕೊಳ್ಳಿಲ್ಲ, ಒಳ್ಳೆ ಹೋಟ್ಲಿಗೆ ಹೋಗ್ಲಿಲ್ಲ, ಮೊಬೈಲ್ ಹಿಡ್ಕೊಳ್ಳಿಲ್ಲ ಕೈಗ, ಅಶ್ಲೀಲ ಚಿತ್ರ ನೋಡಲಿಲ್ಲ, ಕೆಟ್ಟ ವಿಚಾರಕ್ಕೆ ಹೋಗಲಿಲ್ಲ, ಎಣ್ಣೆ ಹೊಡಿನಿಲ್ಲ. ನಮ್ಮ ಸಿದ್ದರಾಮಯ್ಯ ಗುರು ಇವತ್ತಿಗೂ ಕಪ್ಪು ಚುಕ್ಕಿ ಇಲ್ಲದಂಥ ಹಾಲಿನಂಥ ಮನಸ್ಸ, ಹಾಲುಂಡ ಮನಸ್ಸ, ಅನ್ನ ರಾಮಯ್ಯ, ಹಾಲಿನ ರಾಮಯ್ಯ ಅಂತ ನಾನು ಇವಾಗ ಕರಿಬೋದು. ಹಾಲನ್ನು ಉಂಡಂಥ ರಾಮಯ್ಯ, ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಆಳ್ದಂಥ ಮನುಷ್ಯ. ಅಮ್ಮ ಕಣ್ರಿ ಗ್ರೇಟು ಸಿದ್ದರಾಮಯ್ಯ. ಒಂದೇ ಒಂದು ದಿವಸ ಸೂಟ್ ಹಾಕನ್ರಿ, ಇವ್ರಾಗಿರೋ ಸೂಟ್ ಹಾಕಂದು ಬೂಟ್ ಹಾಕಂದು ಎರಡು ಸತಿ ಮುಖ್ಯಮಂತ್ರಿ ಆಗ್ಬಿಟ್ಟು ನಾವು ಎರಡು ಸತಿ CM ಆಗ್ಬಿಟ್ಟು ಜಂಬ ಹೊಡೆದಾಕವ್ರು. ಒಂದೇ ಒಂದು ದಿವಸ ಅಶ್ಲೀಲ ಒಂದು ದಿವಸ ಪಾಪ ಈಗ ಮೊಬೈಲ್ ನೋಡೋದೇ ಗೊತ್ತಿಲ್ವ, ಒಂದು ದಿವಸನೂ ನೋಡೇ ಇಲ್ಲ ಪಾಪ. ಮೊಬೈಲ್ ಹಿಡ್ಕೊಂಡೇ ನಮ್ಮ ನೋಡಲಿಲ್ಲ ಅಲ್ವಾ ಸರ್, ನಿಜ ಅಲ್ವೇ? ಒಂದು ದಿನ ಪಾಪ 2 ಸರಿ CM ಆಗಿ ನಮ್ಮ ಸಿದ್ದರಾಮಯ್ಯ ಪಂಚನೆ ಪಾಪ. ಹಳ್ಳಿ ಸಂಪ್ರದಾಯ ಅವ್ರನ್ನ ನೋಡಿ ಕಲಿಬೇಕು ನಾವು. ಸೂಟು ಬೂಟು ಹಾಕೋಯ್ತಲ್ಲ ಈಗ ಜಸ್ಟ್ ಒಂದು ಜಿಲ್ಲಾ ಪಂಚಾಯತಿ ಗೆದ್ಬಿಡ್ಲಿ, ಅವ್ರು ತಡೆಯೋಕ್ಕಾಗಲ್ಲ ಸರ್. ಹಾಯ್ ನಾನು ಜಿಲ್ಲಾ ಪಂಚಾಯತಿ ಆಗ್ಬಿಟ್ಟಿದ್ದೀನಿ, ನನ್ನ ಕಾರೇನ ನನ್ನ ಬಂಗ್ಲೆನ ಅಂತಾರೆ. ಅವ್ರು ಇವಾಗ ರೀ ಇವಾಗ ಕಟ್ತಾಯಿದ್ದಾರೆ ಮನೆನ ಮೈಸೂರೊಳಗೆ. ಬನ್ನಿ ಈಗ ಕಟ್ತಾಯಿದ್ದಾರೆ ಮನೆ. ಏನಾರು ಇದ್ರೆ ಸಿದ್ದರಾಮಯ್ಯ ಕೊಳ್ಳೆ ಹೊಡೆದವನ ರಾಜಕಾರಣಿ ಒಂದಷ್ಟು ಹಣ ಮಾಡೋಣ ಬರ್ರಿ, ಕೂತ್ಕೊಂಡು ಮಾತಾಡೋಣ, ನಾನೇ ಚರ್ಚೆಗೆ ಬರ್ತೀನಿ ಸಿದ್ದರಾಮಯ್ಯನ ಪರವಾಗಿ. ಏನಾರು ಆಗಿದ್ರೆ IT ಹಿಡ್ದು ಬಿಟ್ಬಿಡ್ತಿದ್ಯಾ ಸಿದ್ದರಾಮಯ್ಯನ ಮನ್ಗೆ? IT ಏನು ಹೇಳ್ದೆ, IT ಬಿಟ್ಟಿ ನೋಡಿ ಎಲ್ಲ ಬಂದ್ಬಿಡೋದು, ಕಾರು ಗೀರು ಮಿಲ್ಟ್ರಿನೇ ತಂದು ನಿಲ್ಲಿಸ್ಬಿಡೋರಿ ಪಾಯಿ ಮನೆಗೆ. ಇವತ್ತು ನಮ್ಮ ಸಿದ್ದರಾಮಯ್ಯನ ಮನೆ ಸುತ್ತ ಮಿಲ್ಟ್ರಿ ಸರ್ಪಗಾವಲು ಹಾಕ್ಬಿಡೋರು ಇಷ್ಟೊಂದೆಲ್ಲ. ರೇ ಸಿದ್ದರಾಮಯ್ಯನ ಗೊತ್ತು ಕಣ್ರಿ, ಯಾಕಳು ಹೇಳಿ ಕೇಳೋರು ವಕೀಲರು ಏನು ಮಾತಾಡಬೇಕು, ಹೆಂಗಿರಬೇಕು, ನಾನೇನು ಗೊತ್ತಾಗಿರಬೇಕು, ನಾನು ಗೊತ್ತಿದ್ದು ಜನಕ್ಕೆ ಏನು ಕೊಡಬೇಕು ಅನ್ನೋ ಒಬ್ಬ ದಕ್ಷತ್ತಾಗಿರೋ ನಮ್ಮ ಸಿದ್ದರಾಮಯ್ಯ. ಅವ್ನಿಗೆ ಯಾರೂ ಸಾಟಿಲ್ಲ ಕಣ್ರಿ, ಅವ್ರಿಗೆ ಅವರೇ ಸಾಟಿ ಸಿದ್ದರಾಮಯ್ಯ. ಅವನಂಥ ಮನಸ್ಸು ನಾವು ಎಲ್ಲೂ ನೋಡೇ ಇಲ್ಲ. ಯಾರು ಉರ್ಕೊಳ್ಳಿ, ನಾನೇನು ಮಾಡೋಕ್ಕಾಗಲ್ಲ. ಯಾಕೊಳ್ಳು ಇವತ್ತಿಗೂ BJPಯವರು ಮಾತಾಡ್ತಾರೆ ಅವ್ರು. ಯಾಕೊಳ್ಳಿ ಅವ್ರು ಹಿಡಿಯೋಕೆ ಯಾರ ಕೈಲೂ ಆಗಲಿಲ್ಲ ಸರ್. ಅವ್ರು ಮಾಡಿರೋ ತಾನೇ ಪಾಪ. ಒಬ್ಬ ಮಗನ ಕಳ್ಕೊಂಡ್ರು ಒಳೊಳಗೆ ದುಃಖನ ನುಂಗ್ಕೊಂಡು ಪಾಪ. ನೋಡಿ ಈಗ ಮಗನ MP ಮಾಡ್ಬೋದಾಯ್ತು, ಅವ್ರು ನಿಲ್ಲಿಸ್ನಿಲ್ಲ, ಬೇಡ ಅಂದ್ಬಿಟ್ರು. ಬೇಡಪ್ಪ ನನ್ನ ತಲೆಗೆ ಸಾಕಪ್ಪ, ಜನಸೇವೆ ಮಾಡ್ಕೊಂಡು ಹೋಗಪ್ಪ ಅಂದರು. ಪಾಪ ಯಾರು ಹೇಳಿ ನಮ್ಮ ಯತೀಂದ್ರವರು ಮನೆ ಮನೆಗೂ ಮನೆ ಮನೆಗೂ ಹೋಗಿ ಪಾಪ ಪಾಪು ಥರ ಕೇಳೋರೆ. ಒಟ್ಟು ರೀತಿಯದ ಅವ್ರ ಬಗ್ಗೆ ನಾವು ವಿಚಾರಣೆ ಮಾಡಬೇಕು ಅಂದ್ರೆ, ನಾನೇನಾರು CM ಹಂಗೆ ಆಗಿದ್ರೆ ಅಪ್ಪ ನನಗೆ ಯಾಕಪ್ಪ ಪೋಸ್ಟ್ ಕೊಡಲಿಲ್ಲ, ನಾನು ಹೋಯ್ತೀನಲ್ಲ, ನನಗೆ ಯಾಕೆ ಟಿಕೆಟ್ ಕೊಡಲಿಲ್ಲ, ಒಂದು ದಿವಸ ಅನ್ನಿಲ್ಲ ಅವರು ಪಾಪ. ಅಂಥ ಮಕ್ಕಳು ಬೇಕು ಕಣ್ರಿ ದೇಶಕ್ಕೆ, ಅಂಥ ಮಕ್ಕಳು ಬೇಕು ಅಂದ್ರೆ ನಮ್ಮ ಪ್ರಜಾಪ್ರಭುತ್ವಕ್ಕೆ, ಅಂಥ ಮಕ್ಕಳು ಬೇಕು ಕಣ್ರಿ ನಮ್ಮ ದೇಶಕ್ಕೆ. ಇಂಥ ಮಗನ ಸಿದ್ದರಾಮಯ್ಯನಂಥ ಮಕ್ಕಳಿರಬೇಕು ನಮ್ಗೆ, ಆಯಿತಾ? ಸಿದ್ದರಾಮಯ್ಯನಂಥ ಮಗನಿರಬೇಕು. ಇವತ್ತಿಗೂ ಸ್ವಾರ್ಥಿ ಆಗಲಿಲ್ಲ ಅವರು, ಸ್ವಾಭಿಮಾನಿಯಾಗಿ ಬದುಕ್ತವ್ರು. ಸಿದ್ದರಾಮಯ್ಯನಂಥ CM, ಸಿದ್ದರಾಮಯ್ಯನ ಮಗನಂತ ನಮ್ಮ ಯತೀಂದ್ರ ಸಾಹೇಬರು, ಇಂಥವ್ರು ನಾವು ಬೇಕು ದೇಶಕ್ಕೆ. ಆದರೂ ಪಾಪ ಅವ್ರು ಆಸೆ ಪಡಲಿಲ್ಲ. ದೇಶ ಸುರಿತವಾಗಿರಲಿ, ಮಳೆ ಹುಯ್ಲಿ, ಮಳೆ ಬಂದೇ ಬರ್ತದೆ, ಎಲ್ಲೂ ಹೋಗಲ್ಲ. ಈ ಜನಗಳು ಹಿಂಗೆ ಆಡೋ ಹೊತ್ತಿಗೆ ಹಿಂಗೆ ಆಗದೆ.